ಮೇಡಮ್, ವರ್ತೂರು ಅಂತಿದ್ದಂಗೆನೆ ವರ್ತೂರವ್ರದ್ದು ಅಂದ್ರೆ bigg boss ಇಂದ ಹೊರಗಡೆ ಬಂದ್ರು, ಒಂದು ದೊಡ್ಡ ಹಬ್ಬ ತರಾನೇ ಮಾಡಿದ್ರು ಅಲ್ಲಿನ ಅಭಿಮಾನಿಗಳು.
ರೈತ ಹೀಗೂ ಇರ್ಬೋದು ಅನ್ನೋದಕ್ಕೆ ಒಂದು ಒಂದು ಎಕ್ಸಾಂಪಲ್ ನಮ್ಮ varthur santhosh. So ಅವ್ರಿಗೂ ಅಷ್ಟೇ ಹ್ಯಾಟ್ಸ್ ಆಫ್ ವರ್ತೂರ್. ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಅವ್ರ ಮನೆ ಒಳಗಡೆ ಇದ್ದಾಗ್ಲೂ ಅಷ್ಟೇ, ಫ್ರೆಂಡ್ಸು, ನನ್ನ ತಾಯಿ, ಆ ನನ್ಗೆ ಅಷ್ಟು ಪ್ರೀತಿ ಇದೆ ವರ್ತೂರ್, ಹಾಗೆ ಹೀಗೆ ತುಂಬಾ ಹೇಳ್ತಿದ್ರು. ಅದು ಯಾವ್ದು ಸುಳ್ಳಲ್ಲ. ಹೊರಗಡೆ ಬಂದ್ಮೇಲೆ ಅದೇ ರೀತಿ ಅವ್ರಿಗೆ ಪ್ರೀತಿ ಸಿಗ್ತಾ ಇದೆ. ಅದೇ ಅವ್ರಿಗೆ ಅಷ್ಟೇ ಅವ್ರಿಗೆ ಆ ಜನ ಪ್ರೀತಿ ಕೊಡ್ತಾ ಇದ್ದಾರೆ ಅಂದ್ರೆ ಅವರು ಒಂದು ಟ್ರೂ ವ್ಯಕ್ತಿತ್ವದಿಂದ. ಅವ್ರು ಯಾವ್ದು ಡ್ರಾಮಾ ಮಾಡಿಲ್ಲ, ಯಾವ್ದೋ ಒಂದು ಯಾರಿಗೋ ಸುಮ್ನೆ ಜಗಳ ಆಡ್ಬೇಕು, ಸುಮ್ನೆ ಮಾತಾಡ್ಬೇಕು ಅಂತ ಯಾವತ್ತೂ ಮಾಡಿಲ್ಲ. bigg boss ಮನೆ ಒಳಗಡೆ ಹೇಗಿದ್ದಾರೆ ಹೊರಗಡೆನೂ ಹಾಗೆ ಇದ್ದಾರೆ. ಸೊ ಅದಕ್ಕೋಸ್ಕರನೇ ಜನ ಅವ್ರನ್ನ ಪ್ರೀತಿ ಕೊಡ್ತಾ ಇದ್ದಾರೆ, ಅವ್ರಿಗಷ್ಟು ಸೆಲೆಬ್ರೇಷನ್ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ಲೈಕ್ ಅಂದ್ರೆ ಇಲ್ಲಿ ರಿಯಾಲಿಟಿಗೆ ಜನ ಯಾವತ್ತೂ ರಿಯಲ್ ಆಗಿ ನೋಡ್ತಾರೆ, ರಿಯಲ್ ಹೀರೋ ಆಗಿ ನೋಡ್ತಾರೆ ಅನ್ನೋದಕ್ಕೆ varthur santhosh ಒಂದು ಒಂದು ಜೀವಂತ ಉದಾಹರಣೆ ಅಂತ ಹೇಳ್ಬೋದು. ಸೊ ಯಾವಾಗ ನಾವಾಗಿ ಬದುಕ್ತೀವಿ ಹಾಗೆ ಜನ ನಮ್ನ ರಿಸೀವ್ ಮಾಡ್ತಾರೆ, ಹಾಗೆ ಜನ ಜನ ನಮ್ನ ಪ್ರೀತಿ ಕೊಡ್ತಾರೆ ಅನ್ನೋದಕ್ಕೆ ವರ್ತೂರ್ ಆ ಒಂದು ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು.
ಅಭಿಮಾನಿಗಳ ಅಭಿಮಾನ ಹೆಂಗೈತೆ ಅಂದ್ರೆ ಮೇಡಮ್, ಉತ್ತರ ಕರ್ನಾಟಕದಿಂದನೂ ಬಂದಿದ್ದಾರೆ ಇಲ್ಲಿ ಹೊಸ ವರ್ತೂರಿಗೆ ಅವ್ರನ್ನ ಮೀಟ್ ಮಾಡೋದಕ್ಕೆ. ಲೋಡ್ ಗಟ್ಲೆ ಹಾರ ತಗೊಂಬಂದ್ ಹಾಕಿದ್ದಾರೆ. ನಾವ್ ಹೋಗಿದ್ವಿ, ವಿಸಿಟ್ ಮಾಡಿದ್ರಿ, ತುಂಬಾನೇ ಚೆನ್ನಾಗಿತ್ತು ಅದು. ಅಂದ್ರೆ ಈಗ ಕಾರ್ತಿಕ್ bigg boss ವಿನ್ ಆಗಿದ್ದಾರೆ, ಇಲ್ಲ ಅಂತ ಅನ್ಬಿಟ್ಟು ಅಂತಲ್ಲ. ಸೊ ಅಲ್ಲಿರೋ ಜನಗಳೆಲ್ಲ ಏನ್ ಹೇಳ್ತಿದ್ದಾರೆ ಅಂತಂದ್ರೆ ಕಾರ್ತಿಕ್ ವಿನ್ ಆಗಿದ್ದಾರೆ, ಆದ್ರೆ ಇವ್ರು ನಮ್ಗೆ ಫಸ್ಟ್ ಬಂದಿದ್ರೆ ಇನ್ನ ಚೆನ್ನಾಗಿರೋದಿತ್ತು ಅನ್ನೋ ತರ ಮಾತಾಡ್ತಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದೇ ನಾನು ಅವಾಗ್ಲೇ ಹೇಳ್ದಂಗೆ ಎಲ್ಲರೂ ವಿನ್ನರ್ಸೇ ಅಲ್ಲಿ, ಯಾರು ಹೆಚ್ಚಲ್ಲ ಯಾರು ಕಡಿಮೆ ಅಲ್ಲ. ಆ ಸೊ ವರ್ತೂರ್ ಯಾಕಂತಂದ್ರೆ ವರ್ತೂರು ಆ ಅವನ್ ಅವನ್ ಮಾತಲ್ಲಿ ಆ ಒಂದ್ ಸೊಗಡಿದೆ, ಆ ಒಂದು ರಿಯಲ್ ಆಗಿ ಪಟ್ಪಟ ಅಂತ ಮಾತಾಡೋದಾಯ್ತು, ಆ, ಯಾವ್ದು ಫೇಕ್ ಆಗಿ ಅವ್ನು ಮಾತಾಡಲ್ಲ. ಸೊ ಹಾಗಾಗಿ ಇನ್ನು ಜನಕ್ಕೆ, ನಮ್ಮ ಉತ್ತರ ಕನ್ನಡ ಜನಕ್ಕೆ ಹೆಂಗಂದ್ರೆ ರಿಯಲ್ ಆಗಿ ಯಾರಂದ್ರೆ ಇನ್ನೂ ಕನೆಕ್ಟ್ ಆಗ್ತಾರೆ. ಸೊ ಎಲ್ರು ರಿಯಲ್ಲೇ, ಬಟ್ ನನಗೆ ಮಾತು ಒಂದು ಆ ಮಾತಿನ ಶೈಲಿ ಆಯ್ತು, ಆ ಸಂತು ಪಂತು ಮೀಟ್ ಬ್ಯಾಕ್ ಸ್ಟೋರಿ ಆಯ್ತು. ಆ ಅವನು ಹೊರಗಡೆ ಬಂದಾಗ ಏ ನೀ ಕರೆದೆ ಅದಕ್ಕೆ ನಾ ಬಂದೆ ಅಂತ ಒಂದು ಆ ಮಾತಾಯ್ತು. ಅದು ಒಂದು ಒಂದು ಹೆಂಗಂದ್ರೆ ಟ್ರೂ ಆಗಿತ್ತು. ಆ ಜನ ನೋಡಿದಾರಲ್ಲ, ಸೊ ಹಾಗಾಗಿ ಇಷ್ಟಪಟ್ಟು ಅವನ್ಗೆ ಅಷ್ಟು ಸೆಲೆಬ್ರೇಷನ್ ಆಗ್ತಿದೆ, ಅಷ್ಟು ಖುಷಿಯಾಗಿ ಅವನ ಹತ್ರ ಬಂದು ಫೋಟೋಸು ಹಾರ ಹಾಕಿ ಆ, ಅದ್ ಮಾಡ್ತಿದಾರೆ ಅಂದ್ರೆ ಅದು ಒಂದು ಆ ಅವ್ನ್ ಪಡ್ಕೊಂಡಿರೋದು ಅದೆಲ್ಲ. ಸೊ ಹಾಗಾಗಿ ಆ, ಅದೇನು ಆ ಆಶ್ಚರ್ಯವಾದ ವಿಚಾರ ಅಲ್ಲ. ಸೊ ಅದು ಆಗ್ಬೇಕು, ಆಕ್ಚುಲಿ ಇನ್ನೂ ಆಗ್ಬೇಕು, ಇನ್ನೂ ಎತ್ತರಕ್ಕೆ ಬೆಳಿಬೇಕು ಸ varthur santhosh. ಆ ಇನ್ನೂ ಅವರು ತುಂಬಾ ಜನಕ್ಕೆ ಹೆಲ್ಪ್ ಮಾಡೋದಿದೆ, ಅವರಿಂದ ಎಷ್ಟೋ ಜನ ಕಲಿಯೋದಿದೆ. ರೈತ ಅಂದ್ರೆ ಹಿಂಗೆ ಇರ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ, ಅದನ್ನ ಹೋಗ್ಲಾಡ್ಸಿ ಒಂದು ರೈತ ಹೀಗೂ ಇರ್ಬೋದು ಅನ್ನೋದಕ್ಕೆ ಒಂದು ಒಂದು ಎಕ್ಸಾಂಪಲ್ ನಮ್ಮ varthur santhosh. So ಅವ್ರಿಗೂ ಅಷ್ಟೇ ಹ್ಯಾಟ್ಸ್ ಆಫ್ ವರ್ತೂರ್.